ಎಲ್ರಿಗೂ ನಮಸ್ಕಾರ. ಈಗ 9:30 ಟೈಮು. ಇಂಚಿಯಾನ್ ಏರ್ಪೋರ್ಟಲ್ಲಿದ್ದೀನಿ. ಸೋಲ್ ಸಿಟಿ ಅಂದರೆ South Korea ತಲುಪಿದ್ದೀನಿ. ಸೊ ಈ ಇಂಚಿಯಾನ್ ಏರ್ಪೋರ್ಟಿಂದ ಸೋಲ್ ಸಿಟಿಗೆ 1.5 hour journey. Same ನಮ್ಮ ಕೆಂಪೇಗೌಡ ಏರ್ಪೋರ್ಟಿಂದ ಬೆಂಗಳೂರಿಗೆ ಹೋದಂಗೆ. ಇವ್ರು ಏನು ನನ್ನ ಮುಂದೆ ಕರ್ಕೊಂಡು ಹೋಗ್ತಿದಾರಲ್ಲ, ಇವರು ಗೌರ್ಮೆಂಟ್ ಕಡೆಯಿಂದ ಅಪಾಯಿಂಟ್ ಆಗಿರೋ ಇಂಟರ್ಪ್ರಿಟರು. ಅಂದರೆ ನನ್ನ ಇಂಗ್ಲೀಷ್ ಲ್ಯಾಂಗ್ವೇಜನ್ನು ಅವರು ಕೊರಿಯನ್ ಭಾಷೆಗೆ ಕನ್ವರ್ಟ್ ಮಾಡಿ ಹೇಳ್ತಾರೆ. ಬಟ್ ಇವ್ರ ಅವಶ್ಯಕತೆ ಇದ್ದಿದ್ದು ನನಗೆ ಬಿಸ್ನೆಸ್ ಮೀಟಿಂಗ್ನಲ್ಲಿ. ಬಟ್ ನಂಗೆ ಗೊತ್ತಿಲ್ಲ, ಇವ್ರು ಗೌರ್ಮೆಂಟ್ ಕಡೆದವರು ನನ್ನ ಪಿಕಪ್ಪಿಂದ ಹಿಡಿದು ಎಲ್ಲನೂ ಅರೇಂಜ್ ಮಾಡಿಬಿಟ್ಟಿದ್ದಾರೆ. ಸೊ ಈಗ ನಂದು ಏನದು ಬಸ್ಸದು ಎಕ್ಸ್ಪ್ರೆಸ್ ವೇ ಅವೆಲ್ಲ ಚೆಕ್ ಮಾಡಿ ಇಟ್ಕೊಂಡಿದ್ನೋ ಅದೆಲ್ಲ ಹೋಯ್ತು. ಈಗ ಇವ್ರ ಜೊತೆಗೆ ನಾನು ಹೋಗಬೇಕು. ಬಟ್ ಈಗ ನನ್ನ ಜೊತೆಗೆ ಇನ್ನೊಬ್ರು ಇದ್ದಾರಲ್ಲ, ಅವ್ರ ಬಗ್ಗೆ ಕೇಳ್ಬೇಕು, ನಾನು ವಿಚಾರಿಸ್ಬೇಕು ಈಗ ಅವ್ರನ್ನ ಹೆಂಗೆ ಅಂತ. ಯಾಕಂದ್ರೆ ನನಗಂತೂ ಫ್ರೀ ಪಿಕಪ್ ಎಲ್ಲ ಶಟಲ್ ಸರ್ವಿಸ್ ರೆಡಿ ಮಾಡಿದ್ದಾರೆ. ಸೊ ಈಗ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೋಬೇಕು. ಫಸ್ಟ್ ನಾನು ಇವ್ರನ್ನ ಡ್ರಾಪ್ ಮಾಡಬೇಕು, ಯಾಕಂದ್ರೆ ಇವ್ರು ಹೊಸಬ್ರಿದ್ದಾರೆ. ಸೊ ನಂತರ ನಾವು ನಮ್ಮ ಪ್ಲೇಸ್ಗೆ ಹೋಗ್ಬೇಕಂತ. ಸೊ ನೋಡೋಣ ಏನೇನಾಗುತ್ತಂತ, ಆಕಿನ ಕೇಳೋಣ ಈಗ. ಆಕಿ ಈಕಿ ಅಂತನಂತ ಮತ್ತೆ ಇದು ಮಾಡಬೇಡ್ರಿ, ನಾವು ವಿತ್ ರೆಸ್ಪೆಕ್ಟ್ ವಿತ್ ಲವ್ ಅನ್ನತನಿ.
Whatever the transit charges are there. Okay. Yeah, but she's new to Seoul City. She's the first time come outside. So I have to leave her to the. No, we can go to our place, then I'll take her to. From that place, I'll take her to. Huh. That's a better idea, no? So I can take her to my place. So wherever exactly the shuttle is going. Okay, I'll check. I'll check.
ನಿಮ್ಗೆಲ್ಲರಿಗೂ ಫುಲ್ ಅರ್ಥ ಆತು ಅನ್ಕಂತ ನಾ ಮಾತಾಡಿದ್ದು. ಏನಿಲ್ಲ, ಸಿಂಪಲ್ಲಾಗಿ ನಾನು ಇವ್ರನ್ನ ಡ್ರಾಪ್ ಮಾಡಬೇಕು, ಹೆಂಗೆ ಮಾಡಬೇಕು ಏನು ಅಂತ ಕೇಳಿದೆ. ಅದಕ್ಕೆ ಇವರು ಅವರ ಏನು ಗೌರ್ಮೆಂಟ್ ಕಡೆಯಿಂದ ಒಬ್ಬ ಇದಿರುತ್ತಲ್ಲ ಟೀಮು, ಸೊ ಅವ್ರ ಹತ್ರ ಕರ್ಕೊಂಬಂದಾರ. ಅವ್ರಿಗೆ ನಾನು ಈಗ ಎಕ್ಸ್ಪ್ಲೈನ್ ಮಾಡಬೇಕು ಏನು ಹೆಂಗೆ ಏನು ಅಂತ. ಸೊ ನಾನು ಏನು ಮಾಡ್ತೇನೆ ಅಂತಂದ್ರೆ, ಈಗ ನನಗೇನು ನೀವು ಸರ್ವಿಸ್ ಕೊಡ್ತಿದ್ದೀರಲ್ಲ, ಅಥವಾ ನಮಗೆ ಬಸ್ಸಿಗೆ ವ್ಯವಸ್ಥೆ ಮಾಡಿಕೊಡ್ರಿ, ನಾನು ಫಸ್ಟ್ ಇವ್ರನ್ನ ಡ್ರಾಪ್ ಮಾಡ್ತೀನಿ ಅಂತ ಎಲ್ಲ ಹೇಳತ್ತೀನಿ ಈಗ. ಸೊ ನನ್ನ ಪಾಸ್ಪೋರ್ಟ್ಸ್ ಎಲ್ಲ ಚೆಕ್ ಮಾಡ್ತಿದ್ದಾರೆ, ಏನು ಕತೆ ಈ ಒಂದು, ಏನು ಇವ ಕಳ್ಳನ ಹೆಂಗೆ ಅಂತ. ಸೊ ಅವೆಲ್ಲ ಚೆಕ್ ಮಾಡ್ಕೊಳ್ಳಿ ಅವರು. ಸೊ ಈ ಗ್ಯಾಪ್ನೊಳಗೆ ನಾನು ಅವ್ರ ಜೊತೆ ಎಲ್ಲ ಎನ್ಕ್ವೈರಿ ಮಾಡ್ಕೊಂಡೆ. ಫಸ್ಟ್ ನಾನು ಏನು ಮಾಡ್ತೇನೆ ಅಂದರೆ, ಈಗೇನು ನನ್ನ ಫ್ರೆಂಡ್ ಸಿಕ್ಕಾರಲ್ಲ, ಅವ್ರನ್ನ ಫಸ್ಟು ಅವ್ರನ್ನ ಯೂನಿವರ್ಸಿಟಿಗೆ ಬಿಡ್ತೇನೆ. ಅವ್ರು ಫಸ್ಟ್ ಟೈಮ್ ಬಂದಾರೆ ಸೌತ್ ಕೊರಿಯಾಗೆ. ಸೊ ಹಾಗಾಗಿ ಅವ್ರನ್ನ ಫಸ್ಟ್ ಬಿಟ್ಟು ನಂತರ ನಾನು ಇವ್ರನ್ನ ಜಾಯ್ನ್ ಹಾಕನಿ. ಸೊ ಅವ್ರು ಏನು ಮಾಡಿದ್ರು ಅಂದರೆ, ಫೈನಲಿ ನೀವು ಎಲ್ಲಿಗೆ ಹೋಗ್ತೀರಾ ಅಲ್ಲಿವರೆಗೂ ನಾವು ಫ್ರೀ ನಿಮಗೆ ಕೊಡ್ತೇವೆ, ಅವ್ರಿಗೆ ಕೊಡಲ್ಲ ಅಂತ ಅಂದರು. ನನಗೇನು ಓಕೆ ಪರವಾಗಿಲ್ಲ, ನೀವು ಫ್ರೀ ಕೊಡ್ತೇನೆ ಅಂದರೆ ಕೊಡು, ನನಗೆ ಕೊಡು, ನಾನು ಉಳ್ದದ್ದು ನಾನು ನೋಡ್ಕೋತೇನೆ ಅಂತ. ಸೊ ಹಾಗೆಲ್ಲ ಡಿಸ್ಕಷನ್ ಆಗಿ ಫೈನಲಿ ಇವ್ರು ಏನು ಮಾಡಿದರು, ನನಗೆ ಆ ಪ್ಲೇಸಿಗೆ ಹೋಗೋಕೆ ಏನು ವ್ಯವಸ್ಥೆ ಬೇಕೋ ಅದನ್ನೆಲ್ಲ ಮಾಡಿದರು. ಅಂದರೆ ಲೈಕ್ ನಾನು ಎಲ್ಲಿಗೆ ಹೋಗ್ತೀನೋ ಅಲ್ಲಿಗೆಲ್ಲ ಟ್ರಾನ್ಸ್ಪೋರ್ಟೇಷನ್ ಫ್ರೀ, ಬಟ್ ಅವ್ರಿಗೆ ಕೊಡಂಗಿಲ್ಲ ಅಂತಂದ್ರು. ನೋ ಪ್ರಾಬ್ಲಮ್, ನಾನು ಅವ್ರನ್ನ ಬಿಡ್ತೇನೆ ಅಂತ ಹೇಳಿ. ಸೊ ಎಲ್ಲ ಡಿಸ್ಕಷನ್ ಆಗಿ ನಾವೀಗ ಹೊರಡ್ತಿದ್ದೇವೆ. ಸೊ ಈಗ ಅವರು ನನಗೂ ಮತ್ತು ಅವರಿಗೂ ಒಂದೇ ಬಸ್ಸಲ್ಲಿ ಅರೇಂಜ್ ಮಾಡ್ತಿದ್ದಾರೆ.
Can you select in English so that I can understand next time?
ಆ್ಯಕ್ಚುಲಾಗಿ ಹಾಂ.
Even I can understand.
So ನನಗೆ ಆ ಬಸ್ಸಿಗೆ ಫ್ರೀ ಟಿಕೆಟ್ ಕೊಡ್ತಿದ್ದಾರೆ, ಇವರಿಗೆ ಚಾರ್ಜ್ ಮಾಡ್ತಿದ್ದಾರೆ.
Okay.
ಸೊ it's fair, ಅವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಯಾಕಂದ್ರೆ ನಂದು ಅವರು ಕಮಿಟ್ಮೆಂಟ್ ಇತ್ತೇನೋ ಅನಿಸುತ್ತೆ, ಅವ್ರು ಗೌರ್ಮೆಂಟಿಂದ ಏನೋ ಫೆಸಿಲಿಟಿ ಕೊಡ್ತಿದ್ದಾರೆ, but ಇವ್ರದ್ದು ಕೊಡಬೇಕಾಗಿಲ್ಲ, ನಾವು ಇದನ್ನು ನೋಡ್ಕೋಬೇಕು.
To route number you are checking, how to check to?
But it's a great help, ಯಾಕಂದ್ರೆ ನಮಗೋಸ್ಕರನೇ ಅವರು ನಮ್ಮ ಶಟಲ್ ಸರ್ವೀಸ್ಗೆ ಕಾಂಪ್ರಮೈಸ್ ಆಗಿ ನಮಗೋಸ್ಕರ ಅವ್ರು ಏನು ಮಾಡ್ತಾರೆ ಅಂದ್ರೆ, ಈಗ ನನಗೂ ಅರೇಂಜ್ ಮಾಡಿ ಬೇರೆ ಕಡೆ ಹೆಂಗೆ ಕಮಿಟ್ಮೆಂಟ್ ಇದೆ ಗೊತ್ತಿಲ್ಲ ಅವ್ರದ್ದು ಇಂಟರ್ನಲ್ಲು. ಸೊ ನನಗೂ ಅರೇಂಜ್ ಮಾಡಿ ಜೊತೆಗೆ ನಮ್ಮ ಇನ್ನೊಬ್ರಿಗೂ ಹೆಲ್ಪ್ ಮಾಡೋಕ್ಕೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಅದಕ್ಕೆ ಸಪೋರ್ಟ್ ಮಾಡ್ತಿದ್ದಾರೆ. ಇನ್ನೊಂದು, ಯಾರಾದರೂ ಗೈಡ್ ಮಾಡಕತ್ರೆ ಅವ್ರ ಜೊತೆಗೆ ಹೋಗಬೇಕು ಸುಮ್ಮನೆ ಅನಿಸ್ತತಿ. ಅಂದ್ರೆ ಲೈಕ್ ಇಷ್ಟೊತ್ತು ಮಟ್ಟ ಅವರು ನಮ್ಗೆ ಕರ್ಕೊಂಬಂದ್ರು ಹಿಂಗೆ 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 ಅಂತ, ಡಿಪಾರ್ಚರ್ಸ್ ಎಲ್ಲ ಮುಗೀತು, ಎಲ್ಲ ಆಯಿತು. ಈಗ ನಾವೇನಂತಂದ್ವಿ, ಓಕೆ ನಿಮ್ಮದು ಇಲ್ಲಿವರೆಗೂ thanks, ನಾವು ಮುಂದಲ್ ಜರ್ನಿ ನೋಡ್ಕೊತೀನಿ, ನಾನು I will join meeting spots ಅಂತ ಹೇಳಿ ಬಂದನೆ.
ಹ್ಞೂ ಹ್ಞೂ ಹ್ಞೂ.
ಸೊ ಈಗ ನಮ್ಮ ಜರ್ನಿ ಸ್ಟಾರ್ಟ್ ಮಾಡ್ತೇವೆ ನಾವು.
ಅಯ್ಯೋ ಯಪ್ಪ, ನನ್ನ ಕತೆ ಏನು? ಜಾಕೆಟು ನಾ ಇಲ್ಲೇ ತಗೋತೀನಿ ಹೊಸದು. ನಡೀತೆ, ಎಷ್ಟು ನಡೆಯುತ್ತೆ.
ನಂಗೊಂದು ನಯಾ ಪೈಸಾದ ಐಡಿಯಾ ಇರಲಿಲ್ಲ ಇಲ್ಲಿ ಥಂಡಿ ಇರ್ತೈತೆ ಅನ್ನೋದು. ಈಗ ಹೊರಗೆ ಬಂದು ಏರ್ಪೋರ್ಟಿಂದ ಹೊರಗೆ ಬಂದ ತಕ್ಷಣನೇ ಫೀಲೇ ಚೇಂಜ್ ಆಗ್ಬಿಡ್ತು. ಎಷ್ಟು ಕೋಲ್ಡ್ ಇದೆ ಅಂತಂದರೆ ನಾ ಎಷ್ಟು ಡಿಗ್ರಿ ಇದೆ ಅಂತ ಚೆಕ್ ಮಾಡ್ಬೇಕಾಗೈತಿ. ಈಗ ಜಾಕೆಟ್ ಬರೀ ತಂದಿಲ್ಲ, ಬರೀ ಟಿ ಶರ್ಟ್ ಮೇಲೆ ಅದ ನಾನು. ಆಕಿ ಅದಕ್ಕೆ ನಗ್ತಿದ್ಲು ನನ್ನ ನೋಡಿ, ಜಾಕೆಟ್ ಇಲ್ವಾ ಬ್ಯಾಗಲ್ಲಿ ಅಂತ. ಆಕಿ ಎಲ್ಲ ಪ್ರಿಪೇರ್ ಆಗಿ ಬಂದ್ಬಿಟ್ಟಾಳೆ, ಯೂಟ್ಯೂಬ್ ಎಲ್ಲ ನೋಡ್ಕೊಂಡು ಹೆಂಗೆ ಏನು ಎಲ್ಲ ಲೆಕ್ಕ ಹಾಕೊಂಡ್ ಬಂದ್ಬಿಟ್ಟಾಳೆ. ಸೊ ನೋಡ್ಬೇಕು ಈಗ 8 ಡಿಗ್ರೀಸ್ ಏನೋ ಅಂತಂದ್ಲು. 8 ಡಿಗ್ರೀಸ್ ಇದೆ, ಇದೇನೋ -6 ಡಿಗ್ರಿ ಹೋಗುತ್ತಂತೆ ನೈಟ್ ಆದಂಗೆಲ್ಲ. ಈಗ ಬೆಳಗ್ಗೆ ಎಷ್ಟು ಗಂಟೆ ನೋಡ್ರಿ, ಅಲ್ಲಿ ಇಲ್ಲಿ 10 ಗಂಟೆ 38 ನಿಮಿಷ ಆಗೈತಿ.
ಟೈಮ್ ಎಷ್ಟೀಗ? 10:38.
ಎಲ್ಲ ಪ್ರೊಸೆಸ್ ಆಗೋದ್ರೊಳಗೆ 10 ಗಂಟೆ 38 ನಿಮಿಷ ಆಗೈತಿ. ಸೊ ಈ ಬಸ್ಸಲ್ಲಿ ನಾವೀಗ ನಮ್ಮ ಲೊಕೇಶನ್ ತಲುಪ್ತೇವೆ. ಬರ್ರಿ ಜರ್ನಿ ಸ್ಟಾರ್ಟ್ ಮಾಡೋಣ ಈಗ. ಈ ಬಸ್ಸದು ಚಾರ್ಜಸ್ ನನಗೆ ಫ್ರೀ ಇತ್ತು, ಪಾಪ ಈಕಿಗೆ 17,000 ವಾನ್ ತೊಗೊಂಡ್ರು. ಅದು ಕ್ಯಾಶ್ ಇರಲಿಲ್ಲ, ಎಲ್ಲ ಕ್ಯಾಶ್ ಇಲ್ದಂಗೆ ಬಂದಾಳೆ, ಫುಲ್ ಶಾಣೆ ಅದಾಳೆ ಈಕಿ. ಆ್ಯಕ್ಚುಲಾಗಿ ಹೇಳ್ಬೇಕಂತಂದ್ರೆ ಎಲ್ಲ ಕ್ರೆಡಿಟ್ ಕಾರ್ಡಲ್ಲಿ ಅಂತ ಬಂದಿದ್ದಾಳೆ. ಯೂಟ್ಯೂಬ್ ನೋಡ್ಬಿಟ್ಟಾಳೆ, ಯೂಟ್ಯೂಬ್ನೊಳಗೆ ಏನೇನೋ ಹೇಳ್ಬಿಟ್ಟಾರ, ಅದನ್ನೆಲ್ಲ ನಂಬ್ಕೊಂಡು ಬಂದಾಳೆ ಇಲ್ಲಿಗ. ಸೊ ಈಗ 17,000 ವಾನ್ಸ್ ಅಂತಂದ್ರೆ 1000 ರುಪೀಸು. ಅದನ್ನ ಕ್ಯಾಶೆಲ್ಲ ಅಲ್ಲೇ ಪೇ ಮಾಡಿದೆ, ನಾನು ಸ್ವಲ್ಪ ಕ್ಯಾಶ್ ಕನ್ವರ್ಷನ್ ಮಾಡ್ಕೊಂಡು ಬಂದಿದ್ದೆ. ಸೊ ಈ ಬಸ್ ಏನೋ ಭಾಳ ಫಾಸ್ಟ್ ಹೋಗತ್ತಂತ ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ತಿದ್ಲು. ಬಸ್ ಹಾಗೆ, ಇಲ್ಲೆಲ್ಲ ರೋಡ್ ಹಾಗೆ ಹಿಂಗೆ ಅಂತ ನೋಡೋಣ ನಾವು ಅಂತ ಹೇಳಿ ನೋಡ್ತಿದ್ವಿ. ಇದು ಟೆಸ್ಲಾ ಕಾರ್ ಅನ್ನಿಸ್ತತಿ. ರೋಡ್ ಗೀಡೆಲ್ಲ ಮಸ್ತ್ ಅದಾವು. ಆ್ಯಂಡ್ ಬಸ್ಸು ಸಿಕ್ಕಾಪಟ್ಟೆ ಫಾಸ್ಟ್ ಹೋಕತಿ. 1000 ರೂಪಾಯಿ ಮತ್ತೆ ಕೊಟ್ರೆ ಇನ್ನೇನು ಕರ್ಕೊಂಡು ಹೋಗಿ ಬಿಡ್ಲಕ್ಕ ಬೇಕು, ಜೋರಾಗೂ ಹೋಗ್ಬೇಕು, ಹಾರ್ಕೊಂಡು ಹೋಗ್ಬೇಕಾಕತಿ. ಇಲ್ಲಿ ಗಾಡಿಗಳು ಭಾರಿ ಅದಾವು, ಎಲ್ಲವೂ ಭಾರಿ ಭಾರಿ ಡಿಸೈನ್ಗಳು. ಆ ಹುಂಡೈ ಕಂಪ್ನಿ ಅಂತೂ ಟ್ರಕ್ಕು, ನಮ್ದ್ರಾಗ ಟಾಟಾ ಕಂಪ್ನಿ ಏನೇನು ಮಾಡೈತೋ ಅದನ್ನೆಲ್ಲ ಹುಂಡೈ ಕಂಪ್ನಿ ಅಲ್ಲಿ ಮಾಡಿದೆ. ಅಂದ್ರೆ ಈಗ ಟಾಟಾ ಏಸು, ಟಾಟಾ ಏನೇನೋ ಅದಾವಲ್ಲ ಕಟ್ಮಾಗಳು ಅವು ಇವು ಅಂತ. ಇದು ನೋಡು ಒಮಿನಿ ಟೈಪ್ ಕಾಣಿಸ್ತತಿ ಇದು. ಸೊ ಇಂಥವೆಲ್ಲ ಗಾಡಿಗಳು ಭಾರಿ ಭಾರಿ ಲಕ್ಸುರಿ ಗಾಡಿಗಳು. ಮತ್ತು ಇಲ್ಲೆಲ್ಲ ಕಾರ್ಗಳು ಮಾತ್ರ ನೆಕ್ಸ್ಟ್ ಲೆವೆಲ್ಲು. ನನಗೆ ಸಿಕ್ಕಾಪಟ್ಟೆ ಕಾರ್ ಹುಚ್ಚು, ನಾನು ಹಾಗಾಗಿ ಕಾರ್ಗಳನ್ನ ವಿಡಿಯೋ ಮಾಡೋದೇ ಮಾಡಿದೆ. ಬಟ್ ನಿಮಗೆ ಬೋರ್ ಹೊಡಿತೈತಿ, ನಾ ಇಷ್ಟಕ್ಕೆ ಸ್ಟಾಪ್ ಮಾಡ್ತೇನೆ ಈಗ. ಈಗ ನಾವು ಗಂಗ್ನಮ್ ಸಿಟಿ ತಲುಪೇವಿ, most costliest area in Seoul city. ಇಲ್ಲಿ ನನಗೆ ಸ್ಟೇ ಇರೋದು ಸ್ಯಾಮ್ಸಂಗ್ ಶಿಲಾ ಸ್ಟೇ ಅಂತ ಹೋಟೆಲ್. ನಾನು ಅಲ್ಲಿಗೆ ಹೋಗಬೇಕು. ಅದಕ್ಕಿಂತ ಮೊದಲು ಈಕಿನ್ನ ಸಬ್ವೇದೊಳಗೆ ಕರ್ಕೊಂಡು ಹೋಗಿ, ಅಲ್ಲಿಂದ ಒಂದು 20-25 ನಿಮಿಷ ದೂರ ಇತ್ತು. ಸೊ ಹಾಗಾಗಿ ಈಕಿನ್ನ ಅವರ ಯುವ ವುಮನ್ಸ್ ಯೂನಿವರ್ಸಿಟಿ ಇದೆ, ಸೊ ಆ ಯೂನಿವರ್ಸಿಟಿಗೆ ಬಿಟ್ಟು ಬರ್ಬೇಕೀಗ. ಸೊ ಬಿಟ್ಟು ಬರಕ್ಕೆ ಹೋಗೋಣ ಬರ್ರಿ. ಸೊ ಜಲ್ದಿ ಬಿಟ್ಟು ನಾನು ವಾಪಸ್ ಬಂದು ಮತ್ತೆ ನಾನು ಅಲ್ಲಿ ಹೋಗಿ ಗೌರ್ಮೆಂಟಿಗೆ ರಿಪೋರ್ಟ್ ಮಾಡಬೇಕು ದಾಟ್ ನಾನು ಬಂದನಿ ಸೊ ಅಂತ ಹೇಳಿ. ಸೊ ಅದಕ್ಕಿಂತ ಮುಂಚೆಗೆ ನಿಮಗೆ ಸಬ್ವೇದೊಳಗೆ ಇವ್ರು ತಿರುಪತಿ ಬೆಟ್ಟ ಇದ್ದಂಗೆ ಅದಾವ. ಇವ್ರದ್ದು ಎಸ್ಕಿಲೇಟರ್ ನೋಡಿ ಎಷ್ಟು ಡೆಪ್ತ್ ಐತಂದ್ರೆ ಇದು ಇವೆಲ್ಲ ಅಂಡರ್ಗ್ರೌಂಡ್ ಸಬ್ವೆಗಳು ನಮ್ಮ ಬೆಂಗಳೂರಿನೊಳಗೂ ಇದನ್ನ ಪ್ಲ್ಯಾನ್ ಮಾಡಕತ್ತಾರ. ಅಂತಂದರೆ ಅಂಡರ್ಗ್ರೌಂಡಲ್ಲಿ ಮೆಟ್ರೋಗಳನ್ನ ಓಡ್ಸೋಕ್ಕೆ. ಈಗಿರೋ ಮೆಟ್ರೋಗಳದ್ದು ಬೇರೆ, ಈ subway itself is a underground ಅನ್ನೋ ಕಾನ್ಸೆಪ್ಟ್ ನನಗೆ ಗೊತ್ತಿರೋ ಮಟ್ಟಿಗೆ. So heavy and internet facility ಮಾತ್ರ ಸೂಪರ್ ಆಗೈತಿ ಇಲ್ಲಿ. ವೈಫೈ ಎಲ್ಲ ಕಡೆನೂ ಫ್ರೀ ಐತಿ. ಆ್ಯಂಡ್ ನಾನು ಇಲ್ಲಿ ಬಂದ ತಕ್ಷಣ ಇನ್ನೂ ಆದರೂ ನಾನು ನನ್ನ ಮೊಬೈಲ್ನ ಇಂಟರ್ನ್ಯಾಷನಲ್ ರೋಮಿಂಗ್ ಆ್ಯಕ್ಟಿವೇಟ್ ಮಾಡ್ಕೊಂಡಿರಲಿಲ್ಲ, ಇಲ್ಲಿ ಬಂದು ಆಮೇಲೆ ಮಾಡ್ಕೊಂಡೆ ನಾನು. ಆ್ಯಂಡ್ ಇಲ್ಲಿ ವೈಫೈ ಎಲ್ಲ ಕಡೆನೂ ಸಿಗ್ತದೆ ನಿಮಗೆ, ಎವ್ರಿ ಸಬ್ವೇದೊಳಗೂ ಇರ್ತದೆ, ಹೊರಗಡೆನೂ ಇರ್ತದೆ, ಫ್ರೀ ವೈಫೈ ಅದು ಬೇರೆ. ಆ್ಯಂಡ್ ಒಳ್ಳೆ ಸ್ಪೀಡ್ ಇದೆ.
ನನ್ನ ಫ್ರೆಂಡ್ನ ಬಿಟ್ಟು ಬಂದೆ ನಾನೀಗ. ನಾನು ವಾಪಸ್ ಬಂದು ನನಗೆ ಕನ್ಫ್ಯೂಷನ್ ಆಗಿಬಿಡ್ತು, ಇನ್ನೊಂದು ಸಬ್ವೇದಲ್ಲಿ ಇಳಿದ್ಬಿಟ್ಟೆ. ಹಾಗಾಗಿ ನಾನು ಇಲ್ಲಿ ಯಾರನ್ನ ಕೇಳಬೇಕಿತ್ತಲ್ಲ ಯಾರನ್ನಾದರೂ, ನೀವು ಇಲ್ಲಿ ಏಜ್ ಆದವ್ರನ್ನ ಕೇಳಬಾರ್ದೇನೋ ಆ್ಯಂಡ್ ಹುಡುಗರನ್ನ ಕೇಳಬಾರ್ದು. ನಾನು ಹೋಗಿ ಹುಡುಗಿರನ್ನ ಕೇಳಿದೆ. ಹುಡುಗಿರು ಅವ್ರಿಬ್ರು ಅದಾರಲ್ಲ ಅಲ್ಲಿ, ಅವರು ನಾನು ಹೋಗಿ ರಾಂಗ್ ಸೈಡ್ ನಿಂತ್ಕೊಂಡಿದ್ದೆ. ಅಂದರೆ ಫಸ್ಟ್ ಅವರೇ ರಾಂಗ್ ಗೈಡ್ ಮಾಡಿದ್ರು ನನಗೆ, ಈ ಸೈಡ್ ಹೋಗಿರಿ ಅಂತ. ಇಂಗ್ಲೀಷಲ್ಲಿ ಮಾತಾಡ್ತಾರೆ ಎಲ್ಲರೂ ಇಲ್ಲಿ, ಇಂಗ್ಲೀಷ್ ಬರುತ್ತೆ ಹುಡುಗಿರಿಗೆ, ಸ್ಪೆಷಲಿ ಹುಡುಗಿರಿಗೆ ಬರ್ತದೆ, ಹುಡುಗರಿಗೆ ಬರ್ತದಲ್ಲ ಗೊತ್ತಿಲ್ಲ, ಯಾಕಂದರೆ ಹುಡುಗರ ಜೊತೆ ಮಾತಾಡಿದಾಗ ಅವರು ರಿಯಾಕ್ಟೇ ಮಾಡಲಿಲ್ಲ. ಸೊ ಹಾಗಾಗಿ ನಾನು ಹುಡುಗಿರನ್ನ ಕೇಳೋಕೆ ಸ್ಟಾರ್ಟ್ ಮಾಡಿದೆ. ಹುಡುಗಿರು ಯೂಶ್ವಲಿ ಏನು ಮಾಡ್ತಾರೆ ಅಂತಂದರೆ, ನಿನ್ನ ಕರ್ಕೊಂಡೋಗಿ ಅಲ್ಲಿಗೆ ಹೋಗಿ ಬಿಡ್ತಾರೆ ಅವರು, ಅಲ್ಲಿವರೆಗೂ ಬಂದು ನಿಂತ್ಕೊಂಡು ಈ ರೂಟಲ್ಲಿ ಹೋಗ್ರಿ ಅಂತ ಹೇಳಿ ಹೋಗ್ತಾರೆ. ಸೊ ಹಾಗೆ ಅವರಿಬ್ಬರು ನನ್ನ ಬಂದು ಬಿಟ್ಟು ಹೋದರು. ಸೊ ಯಾವ ಡಿಸ್ಕ್ರಿಮಿನೇಷನು ಮಣ್ಣು ಮಸಿ ನನಗೆ ಇಲ್ಲಿವರೆಗೂ ಫೀಲ್ ಆಗಿಲ್ಲ. ನಾ ನೋಡ್ಬೇಕು ಮುಂದೆ. ಮತ್ತು ನಾನು ಇಲ್ಲಿ ಇನ್ನೊಂದು ಸ್ಟೇಷನ್ ಒಳಗೆ ನನಗೆ ಕನ್ಫ್ಯೂಷನ್ ಸ್ಟಾರ್ಟ್ ಆಯಿತು. ಮತ್ತು ಈಕಿ ಮುಂದೆ ಹೊಂಟಾಳಲ್ಲ ಈ ಹುಡುಗಿ, ಈ ಹುಡುಗಿನ ಕೇಳಿದೆ. ಆಕಿ ಅಲ್ಲಿವರೆಗೂ ಬಂದು ಪಾಪ ಹೆಚ್ಚು ಕಮ್ಮಿ ಒಂದು 700 ಮೀಟ್ರ್ ನಡ್ಕೋಂತ ಬಂದು ಈಕೆ ಬನ್ನಿ ಹೀಗೆ ಬನ್ನಿ ನೋಡಿ ತಿರುಗಿ ತಿರುಗಿ ಹೇಳ್ತಿದ್ದಾಳೆ. ಆಕಿ ನಡೆಯೋದೇ ಮಸ್ತ್ ನಡೀತಾಳೆ. ಸೊ ಆಕಿ ಕರ್ಕೊಂಡು ಅಲ್ಲಿವರೆಗೂ ಬಂದು ಬಿಟ್ಟು ಹೋದ್ಲು. ಆ್ಯಂಡ್ ಇಲ್ಲಿ ನೀವು ಯಾರು ಮೊಬೈಲ್ ಎಲ್ಲರೂ ಮೊಬೈಲ್ ಹಿಡ್ಕೊಂಡು ಓಡಾಡ್ತಿರ್ತಾರೆ, ಅಂದರೆ ಎಲ್ಲರೂ ಮೊಬೈಲಲ್ಲೇ ಇರ್ತಾರೆ, ಅವ್ರವ್ರ ಪಾಡಿಗೆ ಅವ್ರು ಇರ್ತಾರೆ, ಯಾರ ಜೊತೆಗೂ ಮಾತಾಡಲ್ಲ, ಏನೂ ಇಲ್ಲ. ನೀವು ಕೇಳೋವಾಗ ಅವ್ರ ಕಾಲಲ್ಲಿ ಇದಾರೋ ಅಥವಾ ಏನು ಮಾಡ್ತಿದ್ದಾರೆ ನೋಡ್ಕೊಂಡು ಕೇಳಬೇಕು, ಯಾರು ಫ್ರೀ ಇದ್ದಾರೆ ಅವ್ರನ್ನ ನೋಡಿ ಕೇಳಬೇಕು, ಅವಾಗ ನಿಮ್ಗೆ ರೆಸ್ಪಾಂಡ್ ಮಾಡೇ ಮಾಡ್ತಾರೆ. ಈಗ ನಾವೇ ಎಂಗೇಜ್ ಆಗಿದ್ದರೆ ನಾವು ಏನು ಮಾಡ್ತೀವಿ, ಫೋನಾಗಿದ್ದಾಗ ಸುಮ್ಮನೆ ಹಿಂಗೆ ನೋಡಿ ಸುಮ್ಮನೆ ಹೋಗ್ತಿರ್ತೀವಿ. ಅದು ವೆರಿ ಕಾಮನ್, ಅದು ಹ್ಯೂಮನ್ ಮೆಂಟಾಲಿಟಿ ಅದು. ಅವ್ರು ಯಾವ ಟೆನ್ಷನಲ್ಲಿ ಇರ್ತಾನೋ ನಮಗೆ ಗೊತ್ತಿರಂಗಿಲ್ಲ. ಸೊ ಹಾಗಾಗಿ ನಾವು ಕೇಳೋವಾಗ ಸ್ವಲ್ಪ ಥಿಂಕ್ ಮಾಡಿ ಕೇಳಬೇಕು. ಈಗ ಏಜ್ ಆದವ್ರನ್ನಂತೂ ಕೇಳೋಕೆ ಹೋಗಬೇಡಿ, ಅವ್ರು ಇಂಗ್ಲೀಷ್ ಬರ್ತಿರಂಗಿಲ್ಲ ಫಸ್ಟ್ ಥಿಂಗು. ಬಂದರೆ ಒಬ್ಬೊಬ್ರು ಹೆಲ್ಪ್ ಮಾಡ್ತಾರೆ. ಸೊ ಈಗ ನೋಡಿ ಎಷ್ಟು ದೊಡ್ಡದಿದೆ ಈ ಸಬ್ವೆ, ನಾನು ಅರ್ಧ ಕವರ್ ಮಾಡಿದ್ದೀನಿ, ಇನ್ನೂ ಅರ್ಧ ಇದೆ. ಸೊ ನಾ ಇಲ್ಲಿ ಹುಡುಗಿರ್ನ ಯಾರು ಫ್ರೀ ಇರ್ತಾರೋ ನಿಂತ್ಕೊಂಡಿರ್ತಾರೋ ಅವ್ರ ಅಕ್ಕಪಕ್ಕ ಹಿಂಗೆ ತಿರ್ಗಾಡಿ ನೋಡಿದ್ರೆ ಒಂದು ಮೂರ್ನಾಲ್ಕು ಜನ ಸಿಕ್ಕೇ ಸಿಗ್ತಾರೆ ನಿಮಗೆ. ಅವ್ರನ್ನ ಕೇಳಿದರೆ ಅವ್ರು ನಿಮ್ಗೆ ಗೈಡ್ ಮಾಡೇ ಮಾಡ್ತಾರೆ. ಟು that extent ಅವ್ರು ಬಂದು ನಿಮ್ಮ ಜೊತೆಗೆ ಅವ್ರು ಏನಾದರೂ ರಾಂಗ್ ಗೈಡ್ ಮಾಡಿದ್ರು ವಾಪಸ್ ಬಂದು ಇದು ರಾಂಗ್ ಹೇಳಿದ್ದೀನಿ, I am sorry ಅಂತ ಹೇಳಿ ಮತ್ತೆ ಬಂದು ಸರಿಯಾದ ಪಾತ್ನ ಹೇಳಿ ಹೋಗ್ತಾರೆ. ಆ್ಯಂಡ್ ಇಲ್ಲಿ ಯಾರಿಗೂ ಇನ್ನೊಂದು ಲೊಕೇಶನ್ಗಳೇ ಗೊತ್ತಿರಂಗಿಲ್ಲ. ಇಲ್ಲಿ ಈ ಸೋಲ್ ಸಿಟಿ ಒಳಗೆ ಹೆಚ್ಚು ಕಮ್ಮಿ ಒಂದು 3 ಕೋಟಿ ಜನ ಅದಾರಂತೆ. ಅಂದರೆ ಸೋಲ್ ಸಿಟಿ ಒಳಗೆ ಇಡೀ ಸೌತ್ ಕೊರಿಯಾದಲ್ಲಿರೋದೇ 4-5 ಕೋಟಿ ಅನ್ಕೊತೀನಿ. ಸೊ ಅದರಲ್ಲಿ 3 ಕೋಟಿ ಜನ ಸೋಲ್ ಸಿಟಿಲೇ ಇದ್ದಾರೆ. ಇಲ್ಲಿ ಎಲ್ರಿಗೂ ಎಲ್ಲ ಅಡ್ರೆಸ್ಗಳು ಗೊತ್ತಿರಂಗಿಲ್ಲ. ಈಗ ನಮ್ಮ ಬೆಂಗಳೂರಿನೊಳಗೆ ಹೆಂಗೆ ಹೇಳ್ರಿ, ನಾವು ನಮಗೂ ಸ್ವಲ್ಪ ಜನಕ್ಕೆ ಗೊತ್ತಿರಂಗಿಲ್ಲ ಬಿಡಿ, ಮೆಟ್ರೋ ಒಳಗೆ ಹತ್ತಿದ ಮೇಲೆ ಇದು ಹೋಗುತ್ತಾ ಅಲ್ಲಿಗೆ ಹೋಗುತ್ತಾ ಅಂತ ಕೇಳ್ತಾವಲ್ಲ, ಹಾಗೆ ಇವ್ರು ಪ್ರತಿಯೊಂದು ಕೇಳಿದಾಗ ಅವ್ರು ಮೊಬೈಲ್ ತೆಗೆದು ರೂಟ್ ಮ್ಯಾಪ್ ತೆಗೆದು ನೋಡ್ತಾರೆ. ಸೊ ಆಮೇಲೆ ಹೇಳ್ತಾರೆ ನಮಗೆ. ಆ್ಯಂಡ್ ಒಂದು ವೇಳೆ ರಾಂಗ್ ಹೇಳಿದ್ರು, ನಾನು ಹೇಳಿದ್ನಲ್ಲ ಮುಂಚೆ ನಿಮಗೆ, ಕರೆಕ್ಟ್ ಮಾಡ್ತಾರೆ, ಅದನ್ನ ವಾಪಸ್ ಬಂದು ಹುಡ್ಕೊಂಬಂದು ಹೇಳಿ ಹೋಗ್ತಾರೆ ನಿಮಗೆ. So that's a great thing. Discrimination ಅಥವಾ ನಮ್ಮನ್ನ ಕೀಳಾಗಿ ನೋಡೋದು, ಇಂಡಿಯನ್ಸ್ ಹಂಗೆ ನೋಡ್ತಾರೆ ಹಿಂಗೆ ನೋಡ್ತಾರೆ, ಅದು ಯಾವುದು ನನಗೆ ಫೀಲ್ ಆಗಿಲ್ಲ ಟು ಬಿ ಫ್ರ್ಯಾಂಕ್. ಈಗ ನಾವು ನಮ್ಮ ಲಕ್ಸುರಿ ಸಿಟಿಗೆ ಬಂದಿದ್ದೇವೆ, ಅಂದರೆ ಗಂಗ್ನಮ್ ಸಿಟಿಗೆ. ಈಗ ನಾ ಜಲ್ದಿ ಹೋಗಿ ಗೌರ್ಮೆಂಟ್ನವ್ರಿಗೆ ಹೇಳಬೇಕು, ಕೊರಿಯನ್ ಗೌರ್ಮೆಂಟ್ಗೆ ನಾನು ಬಂದು ರೀಚ್ ಆಗೇನಿ ಅಂತ. ಆಲ್ಮೋಸ್ಟ್ ಒಂದು 4 ಸತಿ ಕಾಲ್ ಮಾಡಿದಾರೆ ಅವರು, ಲೇಟ್ ಆಗ್ತಿದೆ ಯಾಕೆ ಅಂತ, ಅಂದರೆ ನೀವು ಕರೆಕ್ಟಾಗಿ ಸೇಫ್ ಆಗದೀರಾ ಅಂತ. ಇಲ್ಲ, I am okay, I am in front of the building only, I am near to that, I will be reaching soon ಅಂತ ಹೇಳಿದೆ. ಸೊ ಇದು ನಮ್ಮ ಶಿಲಾ ಸ್ಟೇ ಹೋಟೆಲ್ಲು. ಇದ್ರ ನೆಕ್ಸ್ಟೇ ನನಗೆ ಆಪೋಸಿಟ್ ಇರೋದೇ ನನ್ನ meeting spot.
Right next to the COEX.
So ಇಲ್ಲಿ ಈ ವರ್ಲ್ಡ್ ಟ್ರೇಡ್ ಸೆಂಟರ್ನೊಳಗೆ ನನ್ನ ಮೀಟಿಂಗ್ಸ್ ನಡೀತವೆ. ಸೊ ಅದಕ್ಕೆ ನನಗೆ ಇಂಟರ್ಪ್ರಿಟರ್ ಅವರು ಇದ್ರಲ್ಲ, ಅವ್ರು ಕೊಟ್ಟಿದ್ದರು. ನಾನು ಅವರಿಗೆ ಇಲ್ಲ ಪರವಾಗಿಲ್ಲ, ನಾನು ಅಲ್ಲೇ ಬಂದು ಜಾಯ್ನ್ ಹಾಕೋಣ ಅಂತ ಹೇಳೀನಿ. ಇಲ್ಲೆಲ್ಲ ರೋಡ್ಸ್ ಎಲ್ಲ ಚಲೋ ಅದಾವು. ನಮ್ಮ ದೇಶದೊಳಗೂ ಹಿಂಗಾಗಬೇಕಂದ್ರೆ ಸ್ವಲ್ಪ ಟೈಮ್ ತೊಗೊತತಿ. ಆದ್ರೆ ನಮ್ಮದ್ರಲ್ಲಿ ಸಮಸ್ಯೆ ಇರೋದು not with the politicians, with the executions ಅಂತ ನನಗೆ ಅನಿಸ್ತತಿ. ಯಾಕಂದರೆ ಎಕ್ಸಿಕ್ಯೂಟ್ ಮಾಡೋರಿಗೆ ತಲೆಯಲ್ಲಿ ಬುದ್ಧಿನೇ ಇಲ್ಲ, ಹೆಂಗೆ ಬೇಕಾದಂಗೆ ಮಾಡ್ತಾರೆ. ಇಲ್ಲೂ ಕರಪ್ಷನ್ ಇರ್ತದೆ. ಜಗತ್ತಿನೊಳಗೆ ಹ್ಯೂಮನ್ ಮೆಂಟಾಲಿಟಿ ಒಂದೇ ಥರ. ಕರಪ್ಷನ್ ಇಲ್ಲದ ಕಂಟ್ರಿ ಇಲ್ಲ, ಕರಪ್ಷನ್ ಇಲ್ಲದ ಪ್ಲೇಸ್ ಇಲ್ಲ. ಕರಪ್ಷನ್ ಇರುತ್ತೆ, but they know how to execute the things. ಈಗ ಎಕ್ಸಾಂಪಲ್, ಅವರಿಗೆ 100 ಕೋಟಿ ಕೊಟ್ಟರೆ ಅದನ್ನ ಯಾವ ಥರ ಪ್ಲಾನಿಂಗ್ ಮಾಡಬೇಕು, ಯಾವ ಥರ ಎಕ್ಸಿಕ್ಯೂಟ್ ಮಾಡ್ಬೇಕಂತ ಅಲ್ಲಿರೋ ಇಂಜಿನಿಯರಿಂಗ್ ಡಿವಿಷನ್ಸ್ ಅಥವಾ ಆಡಳಿತ ವರ್ಗಕ್ಕೆ ಗೊತ್ತಿರ್ತೈತಿ. ನಮ್ಮ ಇಂಡಿಯಾದೊಳಗೆ ಏನು ಪ್ರಾಬ್ಲಮ್ ಆಕತ್ತಂತಂದ್ರೆ,
ಎಲ್ಲ ಪೊಸಿಷನ್ಗಳಿಗೂ ಲಂಚ ಕೊಟ್ಟು ಹೋಗ್ತೇವೆ, ರಿಸರ್ವೇಷನ್ ಸಿಸ್ಟಮ್ ಮೇಲೆ ಹೋಗ್ತೇವೆ. ಆ ಪೊಸಿಷನ್ಗೆ ಹೋದ್ಮೇಲೆ ಅದನ್ನ ಹೆಂಗೆ ನಡೆಸ್ಬೇಕು ಅನ್ನೋದೇ ಗೊತ್ತಿರಂಗಿಲ್ಲ.
I am not against anything, but the fact is ನಾವು ಏನು ಮಾಡಬೇಕು ಅಂತಂದರೆ ಬುದ್ಧಿವಂತರನ್ನ ಕರ್ಕೊಂಡೋಗಿ ಕೂರಿಸ್ಬೇಕು. ಎಲ್ಲ ಫ್ರೀ, ಎಲ್ಲ ಓಕೆ, ಫ್ರೀ ಕೊಡ್ರಿ, ತಪ್ಪಿಲ್ಲ. ಬಡವರಿಗೆ ನೀವು ಫ್ರೀ ಎಜುಕೇಷನ್ ಕೊಡ್ತೀರಾ, ರಿಸರ್ವೇಷನ್ ಸಿಸ್ಟಮಲ್ಲೇ ಕೊಡ್ತೀರಾ, free education, free food, laptop ಏನು ಬೇಕಾದ್ ಕೊಡ್ರಿ. ಆದ್ರೆ ಒಂದು ಪೊಸಿಷನ್ನ ಕೊಡಬೇಡಿ. ಪೊಸಿಷನ್ ಕೊಡೋದ್ರಿಂದ ಇಡೀ ಸಿಸ್ಟಮ್ ಹಾಳಾಗುತ್ತೆ. ಇದು ನನಗೆ ಅನುಭವ ಆಗಿರೋದು. ನಾನು ಎಲ್ಲೇ ಹೋದರೂ ಯಾವುದೇ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಸು ಈ ಪ್ರಾಜೆಕ್ಟ್ ವೈಸ್ ನಾನು ಹೋಗಿ ಮೀಟ್ ಮಾಡಿದಾಗ ಅವರಿಗೆ ಬೇಸಿಕ್ ಸೆನ್ಸ್ ಇರೋಂಗಿಲ್ಲ, ಬೇಸಿಕ್ ನಾಲೆಡ್ಜ್ ಇರೋಂಗಿಲ್ಲ. ಅವ್ರು ಹೆಂಗೆ ಅಧಿಕಾರ ಮಾಡೋಕ್ಕಾಗುತ್ತೆ ಒಂದು ಇಡೀ ಸಿಸ್ಟಮ್ನ, ಈಗ ಎಲೆಕ್ಟ್ರಿಕಲ್ ಸಿಸ್ಟಮ್ನ ಕಂಪ್ಲೀಟ್ಲಿ ಅವ್ರು ಹೆಂಗೆ ಗೈಡ್ ಮಾಡೋಕ್ಕಾಗುತ್ತೆ, ಅದು ನಂಗೆ ಗೊತ್ತಾಗ್ತಿಲ್ಲ. ಅವ್ರಿಗೆ 100 ಕೋಟಿ ಅಲ್ಲ 1000 ಕೋಟಿ ಕೊಟ್ಟರು ಅವ್ರಿಗೆ ಅದನ್ನ ಹೆಂಗೆ ಯುಟಿಲೈಸ್ ಮಾಡ್ಬೇಕಂತ ಗೊತ್ತಿರಂಗಿಲ್ಲ. ಅವ್ರು ಹೋಗಿ ಇನ್ನೊಬ್ಬ ಕಾಂಟ್ರಾಕ್ಟ್ರಿಗೆ ಕೊಡ್ತಾರೆ, ಆ ಕಾಂಟ್ರಾಕ್ಟ್ರಿಗೆ ಏನು ದುಡ್ಡು ಮಾಡ್ಬೇಕನ್ನೋದು ಇರ್ತದೆ ಅಷ್ಟೇ. ಸೊ ಎಲ್ಲಿ ಹಾಳಾಗ್ತಿದೆ ಈಗ, ರಾಜಕಾರಣಿಗಳು ತಿಂತಾರೆ ದುಡ್ಡು ಒಪ್ಕೊಳ್ಳೋಣ, ಆ ರಾಜಕಾರಣಿಗಳ ಜೊತೆಗೆ ನಮ್ಮ ಸಿಸ್ಟಮ್ಮು ಸರಿ ಇಲ್ಲ, ಅದನ್ನು ಕರೆಕ್ಷನ್ ಮಾಡ್ಕೋಬೇಕು ನಾವು. ನಾವೀಗ 21ನೇ ಫ್ಲೋರಿಗೆ ಹೋಗ್ಬೇಕು. ಇಲ್ಲಿ ಏನೋ 4 ನಂಬರಿಗೆ ಅಂದರೆ 4 ನಂಬರ್ನ ಡೆತ್ ಅಂತ ಕನ್ಸಿಡರ್ ಮಾಡ್ತಾರೆ. ಹಾಗಾಗಿ ಇಲ್ಲೂ 4 ನಂಬರ್ ಇಲ್ಲ ನೋಡ್ರಿ, ಇಲ್ಲ ಇಡೀ ಲಿಫ್ಟಲ್ಲಿ, ಲಿಫ್ಟ್ ನಂಬರಿಂಗ್ ಸಿಸ್ಟಮ್ನಲ್ಲಿ. ಸೊ ಅದು ಯಾಕಂತ ಗೊತ್ತಿಲ್ಲ, ಭಾಳ ಜನ ಹೇಳಿದ್ದು ಕೇಳಿದ್ದೆ ನಾನು. ಈಗ 21ನೇ ಫ್ಲೋರ್ಗೆ ಹೋಗೋಣ ನಾವು.
ಈ ಲಿಫ್ಟ್ನ ನೋಡ್ರಿ, ಇಲ್ಲೇ ರೈಟ್ ಸೈಡು ಸಣ್ಣ ಹುಡುಗರಿಗೆ ಮತ್ತು ಅಂಗವಿಕಲರಿಗೆ ರೀಚ್ ಆಗಲಿ ಅಂತೇಳಿ ಲೆಫ್ಟ್ ಸೈಡು ಒಂದು ಬಟನ್ ಸಿಸ್ಟಮ್ ಮಾಡ್ಯಾರ. ಸೊ ಬೆಸ್ಟ್ ತಲೆ ಓಡ್ಸ್ಯಾರ. ಸೊ ಇದು ಓಟಿಸ್ ಕಂಪ್ನಿ, ಇದು ಓಟಿಸ್ ಜಿಗಣಿ ಒಳಗೆ ಐತಿ, ನಮ್ಮ ಬೆಂಗಳೂರಿನೊಳಗೂ ಐತಿ. ಇಲ್ಲಿ ಸೌತ್ ಕೊರಿಯಾದಲ್ಲೂ ಓಟಿಸೇ ಫೇಮಸ್ ಐತಿ ನೋಡ್ರಿ. ಸೊ ಈಗ ನಾವೆಲ್ಲ ರಿಜಿಸ್ಟ್ರೇಷನ್ ಎಲ್ಲ ಮುಗ್ಸೋಣ ನಮ್ಮದು. ನಂದು ಎಲ್ಲೆಲ್ಲಿಂದ ಬಂದನಿ ಏನೆಲ್ಲ ಹೇಳ್ಬೇಕು ಇವರಿಗೆ ಹೇಳಿದೆ. ಸೊ ಇವರು ಗೌರ್ಮೆಂಟ್ ಕಡೆಯಿಂದ ಈಗ ನನ್ನ ಜೊತೆ ಮಾತಾಡ್ತಿರೋರು.
Okay, thank you.
The only one from your company?
Yeah, I am the only one.
So we're gonna have the welcome kit for you with The information in your name tag for tomorrow, but I think we like going to be late here with it.
Okay,
We're probably gonna just do it, put it in your room later.
sure.
We meet tomorrow here at 9 a.m. 9 a.m.
9 AM tomorrow.
Yes. Yeah, and we all go together there.
Okay, sure, done.
Okay.
Thank you, thank you so much.
We're gonna be here by 9, so if you have any questions.
ಅವರು ಇಲ್ಲೇನೋ 9 ಗಂಟೆವರೆಗೂ ಇರ್ತಾರಂತೆ, ನಮ್ದು ಏನಾದರೂ ಡೌಟ್ಸ್ ಇದ್ದರೆ ಅವ್ರನ್ನ ಬಂದು ನಾನು ಕೇಳ್ಬೋದಂತೆ, ಅದು ಇದು ಎಲ್ಲ ಅಂತೆ ಕಂತೆಗಳನ್ನ ಹೇಳಿದರು. ನಾನು ಹ್ಞೂ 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 ಅಂತ ಕೇಳಿದೆ. ಆಕೆ ಏನು ನನ್ನ ಮುಂದೆ ಹೋಗೋಕ್ಕೆ ಬಿಡ್ತಿರ್ಲಿಲ್ಲ. ನೆನಪು ಮಾಡ್ಕೊಂಡು ನೆನಪು ಮಾಡ್ಕೊಂಡು ಏನು ಹೇಳಬೇಕು ಎಲ್ಲ ಇನ್ಫಾರ್ಮೇಷನ್ನು ಹೇಳ್ತಿದ್ಲು. ನಾನು ಸುಮ್ಮನೆ ಹ್ಞೂ ಹೇಳುವ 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 ಅಂತ ಸ್ವಲ್ಪ ಹೊತ್ತು ಕೇಳಿಸ್ಕೊಂಡೆ. ಸೊ ನಂಗೇನಾರ ಹಂಗೆ ಡೌಟ್ ಬಂದರೆ 9 ಗಂಟೆವರೆಗೂ ಇಲ್ಲೇ ಕುಂತಿರ್ತಾಳಂತೆ, ಬಂದು ಮಾತಾಡ್ಕೊಬಂದು ನಾನು. ಈಗ 3 ಗಂಟೆ ಆಗಿ ಟೈಮು, ಫಸ್ಟ್ ಹೋಗಿ ಫ್ರೆಶ್ ಅಪ್ ಆಗಬೇಕು, ಸ್ನಾನ ಗೀನ ಮಾಡಬೇಕು. ಸೊ ಇವೆಲ್ಲ ಕೆಲಸ ಅದಾವು. ಈಗ ಹೋಗೊಂಬರ್ರಿ ರೂಮ್ ಕಡೆ ನಾವು. ಇಲ್ಲಿ ನಮ್ಮ ಗುರುಗಳು ನಮಗೆ ವೇಟ್ ಮಾಡ್ತಿದ್ದಾರೆ ಗೈಡ್ ಮಾಡಲಿಕ್ಕೆ, ಹೆಂಗೆ ಲಿಫ್ಟ್ನ ಯೂಸ್ ಮಾಡ್ಬೇಕಂತ. ಇಲ್ಲಿ ಸ್ವಲ್ಪ ಡಿಫ್ರೆಂಟ್ ಇದೆ, ಏನು ಅಂತ ಒಳಗೆ ಹೋಗಿ ಹೇಳ್ತೇನೆ. ಸೊ ಅವ್ನು ಅದಕ್ಕಾಗೆ ಬಂದನ್ ಪಾಪ.
And first, you have to touch the key in this button.
Okay,
Yeah, touch the key first, and then press your floor. 10th floor.
okay, so thank you, thank you so much, bye.
<laughs> Thank you.
So ಇದ್ರ ಕಾನ್ಸೆಪ್ಟ್ ಏನು ಅಂತಂದರೆ, ಈ ಲಿಫ್ಟಲ್ಲಿ ನೀವು 21ನೇ ಫ್ಲೋರಿಗೆ ಹೋಗ್ಬೋದು, ಅಲ್ಲಿ ರಿಸೆಪ್ಷನಿಸ್ಟ್ ಇರ್ತಾರೆ. ಆದರೆ ನೀವು ಇನ್ಯಾವ ಫ್ಲೋರ್ಗಳಿಗೂ ಹೋಗ್ಲಿಕ್ಕಾಗಲ್ಲ without your key card. So ನೀವು ಕೀ ಕಾರ್ಡ್ ಇದ್ದರೆ ಮಾತ್ರ ಇನ್ನುಳಿದ ರೂಮ್ಗಳು ಯಾವ್ಯಾವ ಫ್ಲೋರಲ್ಲಿರುತ್ತೋ ಆ ಫ್ಲೋರ್ಗಳಿಗೆ ಹೋಗ್ಬೋದು. ಅಂದರೆ ಇದು ಒಳ್ಳೆ ಸೆಕ್ಯೂರಿಟಿ ಸಿಸ್ಟಮು. ನಿಮ್ಮ ಕಡೆ ಕಾರ್ಡ್ ಇದ್ದರೆ ಮಾತ್ರ, ಅಂದರೆ ಯಾವುದಾದ್ರೂ ರೂಮಲ್ಲಿ ಇದ್ದರೆ ಮಾತ್ರ ನಿಮಗೆ ಈ ಕಾರ್ಡ್ ಕೊಡ್ತಾರೆ. ಈ ಕಾರ್ಡ್ ಟಚ್ ಮಾಡಿದಾಗ ನಿಮಗೆ ಯಾವುದಾದ್ರೂ ರೂಮ್ಗೆ ಎಕ್ಸೆಸ್ ಸಿಗುತ್ತೆ. ಅಂದರೆ ಈಗ ನಾನೀಗ 10ನೇ ಫ್ಲೋರ್ನಲ್ಲಿದ್ದೀನಿ. ಸೊ 10ನೇ ಫ್ಲೋರ್ ರೂಮ್ಗೆ ನನಗೆ ಎಕ್ಸೆಸ್ ಸಿಕ್ಕಿದೆ ಈಗ. ಸೊ ಆ ಕಾರ್ಡ್ ಇಲ್ಲ ಅಂತಂದರೆ ನಾನು ಈ 21ನೇ ಫ್ಲೋರು ಮತ್ತು ಗ್ರೌಂಡ್ ಫ್ಲೋರ್ನ ಬಿಟ್ಟರೆ ಎಲ್ಲಿ ಹೋಗ್ಲಿಕ್ಕಾಗಲ್ಲ. ಈವನ್ ರೆಸ್ಟೋರೆಂಟಿಗೆ ಹೋಗೋಕ್ಕಾಗಲ್ಲ. ರೆಸ್ಟೋರೆಂಟಿಗೆ ಹೋಗುವಾಗಲೂ ನೀವು ಆ ಕಾರ್ಡ್ನ ಟ್ಯಾಪ್ ಮಾಡಲೇಬೇಕು. ಬೆಸ್ಟ್ ಸೆಕ್ಯೂರಿಟಿ ಸಿಸ್ಟಮ್, ಯಾರು ಯಾರು ಬೇಕಾದರೂ ಒಳಗೆ ಬರೋ ಹಾಗಿಲ್ಲ, ಎಲ್ಲ ಫ್ಲೋರ್ಗಳಲ್ಲೂ ಹೆಂಗೆ ಬೇಕಾದಂಗೆ ಓಡಾಡೋ ಹಾಗಿಲ್ಲ. So it's a good security system. ಈಗ ನಾನು ಕೊಟ್ಟಿರೋ ರೂಮ್ ಹೆಂಗೈತೆ ಅಂತ ನೋಡೋಣ ಬರ್ರಿ. ಇದು ಸಿಟಿ ವ್ಯೂ ರೂಮ್ ಅಂತ ಹೇಳಾರ. ಇದ್ರದ್ದು ವಿಡಿಯೋ ನಿಮ್ಗೆ ಕಂಪ್ಲೀಟಾಗಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ. ಸೊ ಈಗ ನಿಮಗೆ ಸಿಂಪಲ್ಲಾಗಿ ಹಂಗೆ ತೋರಿಸ್ತೀನಿ. ಯಾಕಂದ್ರೆ ನನಗೆ ಈಗ ಫಸ್ಟ್ ಸುಸ್ತಾಗೈತಿ, ಮೊನ್ನೆಯಿಂದನೂ ನಿದ್ದಿಲ್ಲ, ಈಗ ಹೋಗಿ ನಿದ್ದೆ ಮಾಡ್ಬೇಕಷ್ಟ. ನಾನು ಮುಂದಿನ ವಿಡಿಯೋದೊಳಗೆ ಪೂರ್ತಿ ರೂಮ್ದು ಟೂರ್ ಮಾಡ್ತೀನಿ. ಸೊ ಈಗ ಇಷ್ಟ. ಈಗ ನೋಡ್ರಿ, ನಾನು ಅವಲಕ್ಕಿ ತಂದನಿ, ಗೋಡಂಬಿ, ಪಿಸ್ತಾ ಮತ್ತು ಅಂಜೂರು ಮತ್ತು ಉಂಡಿ. ನಾನು ವೆಜಿಟೇರಿಯನ್ ಅದನಿ, ಅಂದರೆ ನಾನು ಎಗಿಟೇರಿಯನ್ನು, ಎಗ್ ತಿಂತಾನೆ. ಎಗ್ನೊಳಗೆ ಎಗ್ ರೈಸು ಮತ್ತು ಆಮ್ಲೆಟು, ಅವು ಖಾರ ಜಾಸ್ತಿ ಹಾಕ್ಸ್ಕೊಂಡು ತಿನ್ನೋ ಅಭ್ಯಾಸ ನಂಗೆ. ಸೊ ಇಷ್ಟು ತಂದು ಇಟ್ಕೊಂಡನಿ. ಯಾಕಂತಂದ್ರೆ ನನಗೆ ಇಲ್ಲಿ ಊಟ ಸಿಗೋದು ಭಾಳ ಡೌಟ್ ಐತಿ. ಆ ಡೌಟಿನೊಳಗೆ ಅವಲಕ್ಕಿ ತಂದನ ಸ್ವಲ್ಪ, ದಿನಾಲು ಒಂದು 4-5 ಸ್ಪೂನ್ ಅವಲಕ್ಕಿ ತಿನ್ನೋಣ ಅಂತ. ಸರ್ವೈವ್ ಆಗೋಕ್ಕೆ ಡ್ರೈ ಫ್ರೂಟ್ಸ್ಗಳು ತಂದು ಇಟ್ಕೊಂಡನಿ. ನೋಡೋಣ ಏನೇನು ಸಿಗ್ತೈತಿ ಏನು ಸಿಗಲ್ಲ ಅಂತ. ಈಗ ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಹೊರಗೆ ನೈಟ್ ವ್ಯೂ ಹೆಂಗಿರ್ತದೆ ಅಂತ ನೋಡಕ್ಕೆ ಹೊಂಟಾನಿ. ನೋಡ್ರಿ, ಇಲ್ಲೆಲ್ಲರೂ ಜಾಕೆಟ್ ಹಾಕೊಂಡ್ರೆ ನಾ ಜಾಕೆಟ್ ತೊಗೋಬೇಕು, ಹುಡುಕ್ತಾನೆ ಹೋಗಿ. ಅದು ಎಷ್ಟು ಕಾಸ್ಟ್ಲಿ ಐತೋ ಏನೋ ಗೊತ್ತಿಲ್ಲ.
ನಾನು ಇಲ್ಲಿಗೆ ಹೆಂಗೆ ಬಂದನಂತಂದರೆ ಇಲ್ಲೇ ಏನೇನು ಬೇಕು ಕೊಂಡ್ಕೊಂಡ್ರಾಯ್ತು ಅಂತ. ಬ್ಲೇಸರ್ ಸೆಟ್ಟು ಒಂದು ಎರಡು ಜೊತೆ, ಮೂರು ಜೊತೆ ಸಾರಿ, ಮತ್ತು ಮೂರು ಪ್ಯಾಂಟು, ಮತ್ತು ಇನ್ನರ್ ವೇರ್ಸ್ ಒಂದು 6 ಸೆಟ್ಸು. ಸೊ ಹಿಂಗೆ ತಂಬಂದನಿ. ಇನ್ನು ಉಳ್ದಂಗೆ ಇಲ್ಲಿ ನೋಡಿ ತಗೋಬೇಕು ನಾನು ಏನೇನು ಬೇಕು ಎಲ್ಲ. ಈಗ ಜಾಕೆಟ್ ಮಾತ್ರ ಕಂಪಲ್ಸರಿ ಬೇಕು. ಅಪ್ಪ ಏನು ಥಂಡಿ ಐತಪ್ಪ ಇಲ್ಲೇ. ನಾನೀಗ ಈಗ ಡೆಫಿನೆಟ್ಲಿ ಮೈನಸ್ನಾಗ ಇರ್ತೈತೆ ಈಗ. ಸೊ ಈಗ ನನ್ನ ಈಗೇನು ಈ ಬಿಲ್ಡಿಂಗ್ ಐತಲ್ಲ, ಈ ಬಿಲ್ಡಿಂಗ್ನೊಳಗೆ ನನ್ನ ಮೀಟಿಂಗ್ಗಳಿರೋದು, ಇದ್ರ ಆಪೋಸಿಟ್ಟೇ ನನಗೆ ಹೋಟೆಲ್ ಇರೋದು. ಸೊ ನನಗೇನು ವಾಕೇಬಲ್ ಡಿಸ್ಟೆನ್ಸು. ಈಗ ನೋಡ್ರಿ ನಿಂತ್ಕೊಳಕ್ಕಾಗಲ್ಲ ನನಗೆ, ಲಿಟ್ರಲಿ ನನಗೆ ತಲೆ ಕಟ್ಟುಂಟತ್ತಲ್ಲೇ. ಸೊ ಫಸ್ಟ್ ಹೋಗಿ ಜಾಕೆಟ್ ತಗೋಬೇಕು. ಇದು ಹೋಟೆಲ್ ವ್ಯೂ. ಹೋಟೆಲಿಂದ ಆಪೋಸಿಟ್ ಇರೋದೇ ವರ್ಲ್ಡ್ ಟ್ರೇಡ್ ಸೆಂಟರು. ಇದು ನೈಟಲ್ಲಿ ಗಂಗ್ನಮ್ ಸಿಟಿ ಲುಕ್ಕು. ಇನ್ನೊಂದು ಸ್ವಲ್ಪ ಹೊರಗೆ ಹೋಗ್ತೀನಿ, ನಿಜ ಹೇಳ್ತೀನಿ ನನಗೆ ಕೈ ಶೇಕ್ ಆಗ್ತಿದ್ದಾವೆ, ಅಷ್ಟು ಚಳಿ ಐತಿ ಇಲ್ಲಿ. ನನಗೆ ವಿಡಿಯೋ ಮಾಡೋಕ್ಕಾಗ್ತಿಲ್ಲ, ಗ್ಲೌಸ್ ಇಲ್ಲ ಕೈಗೆ, ಟೀ ಶರ್ಟಲ್ಲಿ ಇದೀನಿ ಬರೀ ನಾನು. ಇಲ್ಲೆಲ್ಲ ಲೆಫ್ಟ್ ಹ್ಯಾಂಡ್ ಸೈಡ್ ಡ್ರೈವ್, ನಮ್ದು ರೈಟ್ ಹ್ಯಾಂಡ್ ಸೈಡ್ ಡ್ರೈವ್ ಇರ್ತೈತಿ. ಆ್ಯಂಡ್ ಇವರು ಲೆಫ್ಟ್ ಲೇನ್ನ ಫಾಲೋ ಮಾಡಲ್ಲ, ರೈಟ್ ಲೇನ್ನ ಫಾಲೋ ಮಾಡ್ತಾರೆ. ಆ್ಯಂಡ್ ಇಲ್ಲೆಲ್ಲ ಹೆಂಗೆ ಅಂತಂದರೆ ಕರೆಕ್ಟಾಗಿ ಪಾದಾಚಾರಿ ಮಾರ್ಗಗಳನ್ನ ಯೂಸ್ ಮಾಡ್ಕೋಬೇಕು. ಆ್ಯಂಡ್ ಟೈಮಿಂಗ್ಸ್ ಇರ್ತದೆ, ಅದ್ರ ಪ್ರಕಾರನೇ ಹೋಗಬೇಕು. ಆ್ಯಂಡ್ ನಮ್ದು ಏನಾದ್ರು ಎಮರ್ಜೆನ್ಸಿ ಇದ್ದರೆ ಅಲ್ಲಿ ಬಟನ್ ಪ್ರೆಸ್ ಮಾಡಿ ಹೋಗ್ಬೋದು. ಆ್ಯಂಡ್ ಇಡೀ ಸಿಟಿ ಒಳಗಡೆ ನೀವು ಎಲ್ಲಾದರೂ ನೋಡ್ರಿ, ಸೋಲ್ ಸಿಟಿ ಒಳಗಡೆ ಸ್ಕ್ರೀನ್ ಸ್ಕ್ರೀನ್ ಸ್ಕ್ರೀನ್, ಎಲ್ಲ ಬಿಲ್ಡಿಂಗ್ನಲ್ಲೂ ಸ್ಕ್ರೀನು. ಅದು ಎಂತೆಂಥ ಸ್ಕ್ರೀನ್ಗಳು, ಎಷ್ಟು ಕ್ಲಾರಿಟಿ ಇದಾವಂತಂದರೆ ಮೊಬೈಲಲ್ಲಿ ಸರಿಯಾಗಿ ತೋರ್ಸೋಕ್ಕಾಗ್ತಿಲ್ಲ ನನಗೆ, ಬಟ್ ಅವು ಎಷ್ಟು ಕ್ಲಿಯರ್ ಇದಾವಂತಂದರೆ LG ಮತ್ತು Samsung world top most manufacturers screen technology ಒಳಗೆ. ಇವತ್ತಿಗೂ ನಮ್ಮ ಐಫೋನ್ಗಳಲ್ಲಾಗಿರ್ಬೋದು, ಯಾವುದೇ ಫೋನ್ಗಳಲ್ಲಾಗಿರ್ಬೋದು, indirectly R directly LG ಅಥವಾ ಸ್ಯಾಮ್ಸಂಗ್ ಇನ್ವಾಲ್ವ್ ಆಗಿರುತ್ತೆ ಅಲ್ಲಿ. ಸೊ ಹಾಗಾಗಿ ಇವರು ಸ್ಕ್ರೀನ್ ಟೆಕ್ನಾಲಜಿ ಒಳಗೆ ಟಾಪ್ ಮೋಸ್ಟು. ಸೊ ನೀವು ಯಾವುದಾದ್ರೂ ಇನ್ನೊಂದು ಇವ್ರದ್ದು ಮಾರ್ಕೆಟಿಂಗ್ ಟ್ರಿಕ್ ಹೆಂಗಿದೆ ಅಂತಂದರೆ, ಪ್ರತಿಯೊಂದು ಸ್ಕ್ರೀನಲ್ಲಿ ಐದರ್ K drama ಅಂದರೆ Korean drama, Korean makeup, Korean telecom ಎಲ್ಲನೂ ಕೇದಿಂದ ಸ್ಟಾರ್ಟ್ ಆಗ್ತದೆ ಇಲ್ಲಿ. ಸೊ ಎಲ್ಲದರದ್ದು ಮಾರ್ಕೆಟಿಂಗ್ನ ಥ್ರೂ ಸ್ಕ್ರೀನ್ಸು ಮಾಡ್ತಾರೆ. ಸೊ ಸಿಕ್ಕಾಪಟ್ಟೆ ಚಳಿ ಇತ್ತು. ಫಸ್ಟು ರೂಮ್ಗೆ ಹೋಗಿ ಒಂದು
ಬ್ಲ್ಯಾಕ್ ಕಾಫಿ ಕುಡ್ದೆ. ಸೊ ಕುಡಿದು ಸ್ವಲ್ಪ ಬಾಡಿನ ಹೀಟ್ ಮಾಡಿಕೊಂಡು, ಇವತ್ತು ನನಗೆ ಜಾಕೆಟ್ ಸಿಗಲಿಲ್ಲ, ಯಾಕಂದರೆ ಲೇಟ್ ಆಗಿತ್ತು ನಾನು ಹೊರಗೆ ಹೋದಾಗ. ಇದು ನನ್ನ ರೂಮಿಂದ ವ್ಯೂ. ಇದು ಕ್ಲಿಯರಾಗಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಈಗ ನನಗೆ ಹೊಟ್ಟೆ ಹಸ್ತತಿ. ಹೊರಗೆ ಹೋದ್ರೆ ಏನೂ ಸಿಕ್ಕಿಲ್ಲ, ಎಲ್ಲದರಲ್ಲೂ ನಾನ್ ವೆಜ್ ಬಳಸ್ತಾರೆ. ಇವೆಲ್ಲ ಮುಂದಿನ ವಿಡಿಯೋದೊಳಗೆ ಹೇಳ್ತೀನಿ. ಸೊ ಹಾಗಾಗಿ ನಾನು ಇವತ್ತು ಕ್ಯಾಶ್ಯೂಸೇ ಗತಿ, ಉಂಡಿನೇ ಗತಿ, ಶೇಂಗಾ ಉಂಡಿ ತಂದನಿ. ಸೊ ಸ್ವಲ್ಪ ಅಂಜೂರ್ ತಿನ್ನೋದು, ಅವಲಕ್ಕಿ ತಿನ್ನೋದು, ಇಷ್ಟರೆಲ್ಲ ಮ್ಯಾನೇಜ್ ಮಾಡ್ಕೋಬೇಕು ಇವತ್ತು ನಾನು. ಇಲ್ಲಿ ಸ್ವಲ್ಪ ಕಾಯಿನ್ಗಳದಾವ ನೋಡ್ರಿ, ಹೆಂಗದಾವ ಇವು. ಇದು 500 ರೂಪಾಯಿ ಕಾಯಿನ್ ಇದು, ಅಂದ್ರೆ ನಮ್ಮೂರಿನೊಳಗೆ 30 ರೂಪಾಯಿ ಅಂತ ಲೆಕ್ಕ. ಸೊ ಇವತ್ತಿಗೆ ಇಷ್ಟು ಸಾಕು. ಸಾಧ್ಯವಾದಷ್ಟು ಎಲ್ಲರೂ ಮೇಡ್ ಇನ್ ಇಂಡಿಯಾ ವಸ್ತುಗಳನ್ನ ಯೂಸ್ ಮಾಡಿ, ಚೈನಾ ವಸ್ತುಗಳನ್ನ ಧಿಕ್ಕರಿಸಿ. ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು.